ಎಲ್ಲರಿಗೂ ನಮಸ್ಕಾರ. ನನ್ನ ಗಂಡನ ತರಪ್ಲೆ ಇವರಿಗೆಲ್ಲ ನಾನು ಕ್ಷಮೆ ಕೇಳಿದ್ದೀನಿ. ಅವರು ನನ್ನ ಪರವಾಗಿ ಎಲ್ಲ ಕ್ಷಮೆ ಕೇಳಿದ್ದಾರೆ, ಕಂಪ್ಲೇಂಟ್ ವಾಪಸ್ ತೊಗೊಂಡಿದ್ದಾರೆ. ಆಮೇಲೆ ಕಮಿಷ್ನರ್ಗೆ, ಪೊಲೀಸರಿಗೆಲ್ಲ ಮಾತಾಡಿದ್ದೀವಿ, ನನ್ನ ಗಂಡನ ಕಡೆಯಿಂದ ತಪ್ಪಾಗಿದೆ ಅಂತ ಅವರೆಲ್ಲ ವಾಪಸ್ ತೊಗೊಂಡಿದ್ದಾರೆ.
ಹ್ಮ್ ಈಗ ಈ ಥರ ಮಾಡಿದ್ನಿಂದ
ಈ ಥರ ಮಾಡಿದ್ದಕ್ಕೆಲ್ಲ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ.
ಅವರು ಆ ಆ
ಆ ರೀತಿ ಇನ್ನೊಂದು ಸಾರಿ ಯಾವತ್ತೂ ಆಗಕ್ಕೆ ಕೊಡೋದಿಲ್ಲ. ದಯವಿಟ್ಟು ನನ್ನ ಕ್ಷಮ್ ಹಾಂ ಕಾ ಇಲ್ಲ ಇಲ್ಲ ಹಾಂ, ಈಗ ಭೇಟಿ ಆಗಿದ್ದೀನಿ ಆ ಹುಡುಗಿ ಹತ್ರ.
ಕಾರ್ನಲ್ಲಿದ್ದ ಕಾರ್ನಲ್ಲಿದ್ದ ಹುಡುಗಿಯವ್ರನ್ನ ಭೇಟಿಯಾಗಿದ್ರ ನೀವು? ಅಲ್ಲಿ ಇಲ್ಲಿ ತನಕ
ಈಗ ಜಸ್ಟ್ ಭೇಟಿ ಆಗಿದ್ದೀನಿ ಆ ಹುಡುಗಿ ಹತ್ರ. ನಾನು ಮಾತಾಡ್ಕೊಂಡಿದ್ದೀನಿ. ನನ್ನ ಗಂಡನ ಬಗ್ಗೆ ನಾನು ಅವ್ರ ಹತ್ರ ಕ್ಷಮೆ ಕೇಳಿದ್ದೀನಿ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ, ಇನ್ನೊಂದು ರೀತಿ ಆ ರೀತಿ ಆಗಲ್ಲ. ನನ್ನ ಗಂಡನ ತರಪ್ಲೆ ನಾ ಕ್ಷಮೆ ಕೇಳ್ತೀನಿ, ಆ ಹುಡುಗಿಗೂ ನಾನು ಕ್ಷಮೆ ಕೇಳ್ತೀನಿ. ಇನ್ನೊಂದು ಸಾರಿ ಆ ರೀತಿ ಆಗಿ ಕೊಡೋದಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮಿನಾಸ್.
ಏನು ಮಾಡ್ತಾರೆ ನಿಮ್ಮ ಯಜಮಾನ್?
ನಮ್ಮ ಮನೆಯವರು ಸೆಂಟ್ರಿಂಗ್ ಕೆಲಸ ಮಾಡ್ತಾರೆ.
ಹಾಂ, ಆ ಥರ ಮಾಡಿದ್ರೆ ಸ್ವಲ್ಪ ಬೇಸರ ಅನ್ಸಲ್ಲ ನಿಮಗೂ?
ಹಾಂ,
ಹಾಂ
ಪ್ರೀತಿ ಮಾಡಿ ಮಾಡ್ಕೊಂಡೇವಿ, ಮತ್ತು ಅನ್ಭವಿಸಬೇಕಲ್ಲ ರೀ.
ಹಾಂ ಹಾಂ
ಅಷ್ಟೇ. ಅವ್ರೇನೋ ಒಂದು ಕಷ್ಟ ಆಗಲಿ ಸುಖ ಆಗಲಿ ಅನ್ಭವಿಸಬೇಕಾಗ್ತೈತಿ ರೀ. ನಾನು ಭಾಗಿಯಾಗಬೇಕಾಗ್ತೈತಿ.
ಹಾಂ
ಅವ್ರೇನೋ ಒಂದು ತಿಳಿಲಾರದ ಬುದ್ಧಿ ಮಾಡ್ಯಾರ, ಅದಕ್ಕೆ ನಾ ಕ್ಷಮೆ ಕೇಳ್ತೀನಿ. ಇನ್ನೊಂದು ಸಾರಿ ಆ ರೀತಿ ಆಗಲ್ಲ ಅನ್ಕೊತೀನಿ ನಾನು.
ಓಕೆ ನಿಮ್ಮ.
ಕ್ಷಮೆ ಇರ್ತೀನಿ.